Coming back to super, ನನ್ನ ಈ ವಿಚಾರನ ಅದರಲ್ಲಿ ಉಪೇಂದ್ರ ಅವರು ಎಸ್ ನಾನು ಅಥವಾ ನನ್ನ ವಿಷನ್, ನನಗೆ ಅಧಿಕಾರ ಸಿಕ್ಕಿದ್ರೆ ನಾನು ಸಿ ಎಂ ಆದ್ರೆ ನನ್ನ ಆ, ಆ, ಇದನ್ನ ಕ್ಷೇತ್ರನ ಅಥವಾ ಇದನ್ನ ನಾನು ನನ್ನ ದೇಶನ ನನ್ನ ರಾಜ್ಯನ ಈ ತರ ಮಾಡ್ತೀನಿ ಅನ್ನೋ ಒಂದು ವಿಷನ್. ಬಹುಶಃ ಅದಾದ್ಮೇಲೆ ಪ್ರಜಾಕೀಯ ಎಲ್ಲೋ ಒಂದ್ ಕಡೆ ಇಲ್ಲಿ ಯು ಎ ಅಲ್ಲಿ ನೋಡ್ರಪ್ಪ, ನಾನು ನಿಮಗೆ ಹೇಳ್ದೆ ನನಗೆ ಮಾಡಿದ್ರೆ ನಾನು ಹಿಂಗೆ ಮಾಡ್ಕೊಡ್ತೀನಿ ಅಂತ, ನೀವು ಮಾಡ್ಲಿಲ್ಲ, ಪ್ರಜಾಕೀಯನ ಒಪ್ಕೊಳ್ಳಿಲ್ಲ. ಸೊ ಅದಕ್ಕೆ ಟ್ವೆಂಟಿ ಫಾರ್ಟಿಲಿ ಈ ಥರದ್ದಾಗತ್ತೆ ಅನ್ನೋ ತೋರಿಸುವಂತ ಒಂದು ಪ್ರಯತ್ನನ
ಚಿ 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 first of all no no ನೋಡಿ, ಅದೇ ಹೇಳಿದ್ದು ನಾನು. ಸಿ, ಸಮ್ಟೈಮ್ಸ್ ನಾನು ಅದಕ್ಕೆ ಹೇಳೋದು, ಇವಾಗ ನಾವು ಮಾತಾಡ್ಬೇಕಾದ್ರೆ ಬೇರೆ ಥರ ಮಾತಾಡ್ತೀವಿ. ಏನು ಹೇಳಿ, ನಾನು ಮಾಡ್ತೀನಿ ಅದು ನಾನು ಯಾವತ್ತೂ ಹೇಳೇ ಇಲ್ಲ, ಕೈ ತೋರಿಸಿದ್ದೀನಿ.
ಹ್ಮ್ ನಿಮ್ಗೆ ಅಂತಾನೆ ಬಿಟ್ಟಿದ್ದೀರಿ.
ಏನು ಪ್ರಜಾಕೀಯದಲ್ಲೂ ಅಷ್ಟೇ, it is ಪ್ರಜೆ ಅಂತಲೇ ಮಾಡಿರೋದು. ಆ್ಯಕ್ಚುಲಿ ರಾಜಕೀಯ ಜನಕ್ಕೆ ಅರ್ಥ ಆಗಿದೆ.
ಕರೆಕ್ಟ್.
ಬಟ್ ನಾವೇನು ಮಾಡ್ತೀವಿ, ಇಲ್ಲಿ ಕೂತ್ಕೊಂಡು ನಾವು ಈಸಿಯಾಗಿ ತೊಗೊಂಡ್ಬಿಡ್ತೀವಿ ಅದನ್ನು. ಯಾಕಂದರೆ ನಮಗೆ ದೊಡ್ಡ ಪ್ರಾಬ್ಲಮ್ ಏನಂದರೆ ನಮ್ಗೆ ಅದ್ರೊಳಗೆ ಏನು ಮಾಡೋಕ್ಕೆ ನಮ್ಗೆ ಇಂಟ್ರೆಸ್ಟ್ ಇಲ್ಲ, ಟೈಮ್ ಇಲ್ಲ.
ಓಕೆ.
ಅದನ್ನು ಏನೋ ಡಯಾಗ್ನೈಸ್ ಅಂತಾರಲ್ಲ, ಏನಾರ ಒಂದನ್ನು ನಮ್ಗೆ ರೆಡಿ ಇಲ್ಲ.
ಹ್ಮ್ ಹ್ಮ್
ಡೈರೆಕ್ಟ್ ಅದಕ್ಕೊಂದು ಅಭಿಪ್ರಾಯ ಕೊಟ್ಕೊಂಡು ಈಸಿ ಅಲ್ವಾ ಸರ್, ಪ್ರಜಾಕೀಯ ಮಾಡಿದ್ರಿ, ಅದಕ್ಕೆ ಇದು ಮಾಡಿದ್ರ, ಈಸಿಯಾಗಿ ಮಾತಾಡ್ಬಿಡ್ಬೋದು ನಾವು. No, that is not the thing.
Okay.
See, especially ನಾವಿಲ್ಲಿ ಮಾಧ್ಯಮದಲ್ಲಿ ಇಲ್ಲಿ ಕೂತಾಗ we should understand what is that actually.
hmm Okay,
ನಾನು ಡೇ ಒನ್ನಿಂದ ಅದನ್ನೇ ಹೇಳ್ತೀನಿ, it is not in my hand, I am also part of you. ನೀವು ನಿಮ್ಮ ನೀವು ಈ ದೇಶದ ಪ್ರಜೆ ಅಲ್ವಾ?
Correct, exactly, ಹೌದು,
How can you tell actually ನೀನು ಒಬ್ಬನೇ ಅಂತ ಹೆಂಗೆ ಹೇಳ್ತೀರಾ ನನಗೆ?
ಹಂಡ್ರೆಡ್ ಪರ್ಸೆಂಟ್ ರೈಟ್.
ನನಗೆ ಆಶ್ಚರ್ಯ ಅನ್ಸುತ್ತೆ. How can you escape from this responsibilities while you are talking also, while you are interviewing also?
hmm Hmm
How can you say that sir ನೀವು ಹಿಂಗೆ ಮಾಡಿದ್ರಿ ಸರ್, ಮಾಡಿಲ್ಲ ಅದಕ್ಕೆ ಹಿಂಗೆ ಮಾಡಿದ್ರ ಸರ್?
ಹ್ಮ್ ಅಲ್ಲಲ್ಲ, ನನ್ನ ಪ್ರಶ್ನೆ idea behind that Prajakeeya.
How can you, what is idea? No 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 what is idea?
S, Prajakeeya ಅನ್ನುವಂಥದ್ದು ಬಂದಾಗ ಅದೇ ನಿಮ್ಮ ಒಂದು ಐಡಿಯಾ ಸೂಪರ್ ಅಲ್ಲಿ ನೀವು ತೋರಿಸಿದಂತಹ ರೀತಿ, ಎಸ್ ಅಫ್ಕೋರ್ಸ್ ನನ್ನ ವಿಷನ್ ಅಲ್ಲಿ ಇದೆಯಪ್ಪ ಇದು, ಈ ತರ ಮಾಡಿದ್ರೆ ಎಲ್ಲವೂ ಕೂಡ ಸರಿ ಹೋಗುತ್ತೆ ಅನ್ನೋದನ್ನ ಹೇಳಿದ್ರಿ. ಬಟ್ ಅದನ್ನ ಎಲ್ಲೋ ಒಂದ್ ಕಡೆ ಜನ ಒಪ್ಕೊಳ್ಳಿಲ್ಲ ಅಥವಾ ಅವ್ರ ಮನಸ್ಸಲ್ಲಿ ಇಟ್ಕೊಂಡು ಕೂಡ ಅದು ನಡೀತಾ ಇಲ್ಲ ಅನ್ನುವಂಥದ್ದನ್ನ ಟ್ವೆಂಟಿ ಫಾರ್ಟಿಲಿ ಹೀಗೆ ಮುಂದುವರೆದ್ರೆ ನಾವು ಹೀಗಾಗತ್ತೆ ಅನ್ನೋ ತೋರಿಸೋ ಪ್ರಯತ್ನನ ಅನ್ನೋದು ನನ್ನ ಪ್ರಶ್ನೆ.
ಇಲ್ಲ, ಛೇ ಛೇ ಛೇ, ಆ ಥರ ಅಲ್ಲ ಅಲ್ಲ, ಅದು ಒಂದು ಪಾರ್ಟ್ ಅಷ್ಟೇ. See, again I have got this actually.
okay. ಹ್ಮ್
ನನಗೆ ಅನ್ಸಿರೋದು, ಸಿ, ಯಾವುದೇ ದೇಶ ಆಗಲಿ ಯಾವುದೇ ಇದಾಗಲಿ, ವೈಯಕ್ತಿಕ ನಾನು ಬಿಟ್ಬಿಡಿ, ದೇಶ ಅಂದರೆ ನೀವು ದೊಡ್ಡದಾಗಿ ದೇಶ ಅಂತ ಹೇಳ್ಬೋದು, ಅದ್ರ ಬದಲು come back to you.
ಹ್ಮ್ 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 ಒಂದು ಮನೆ ನಮ್ಮದು.
It is no no ಮನೇನೂ ಬೇಡ, it is me.
ಹಾ, okay Okay.
ದೇಹ, ನನ್ನ ದೇಹ ನನ್ನ ದೇಶ ಅನ್ಕೊಳ್ಳಿ.
ಹ್ಮ್
ನನ್ನ ದೇಹದೊಳಗಾಗಬೇಕಾದ ಏನೇನು, ನಾನು ಯಾವ ರೀತಿ ಬದುಕಬೇಕು, ನನ್ನ ಇಂಪ್ರೂವ್ಮೆಂಟ್ಗೋಸ್ಕರ, ನನ್ನ ಫ್ಯಾಮಿಲಿ ಇಂಪ್ರೂವ್ಮೆಂಟ್ಗೋಸ್ಕರ, ನಾನು ಚೆನ್ನಾಗಿ ಬದುಕೋಕ್ಕೋಸ್ಕರ ನೀವು ಯಾಕೆ ಈ ದೇಶ ಈ ಪ್ರಪಂಚದಲ್ಲಿ ಹುಟ್ಟಿದ್ದೀರಾ?
ಹ್ಮ್ ಹ್ಮ್ ಹ್ಮ್
ನಿಮ್ಗೆಲ್ಲವೂ ಕೊಟ್ಟಿದ್ದಾನೆ ದೇವರು ಅಲ್ವಾ?
ಎಸ್ ಎಸ್
ವಿಚಾರ ಕೊಟ್ಟಿದ್ದಾನೆ. ಐದು ನಿಮಿಷ ನಾನು ಅದಕ್ಕೆ ಕೊಡಲ್ಲ, ನಾನು ಹಿಂಗೆ ಇರ್ತೀನಿ ಅಂದರೆ ಅರ್ಥ ಆಯ್ತಾ ನಿಮಗೆ?
ಹ್ಮ್ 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 ಹ್ಮ್
ಯಾರೋ ಒಬ್ಬರಾರ ಒಂಚೂರು ಅದಕ್ಕೂ ಒಂದು ಕೊಡಬೇಕಲ್ಲ ಒಂದಿದು. ಸಿ, ನನ್ನ ಎಮೋಷನಲ್ ಪಾರ್ಟ್ಗೆ ನೈಂಟಿ ಫೈವ್ ಪರ್ಸೆಂಟ್ ಸಿಗ್ತಾ ಇದೆ.
ಹ್ಮ್
ಏನು ಹೇಳಿ, I am getting all those feedbacks.
Okay
Five percent ಇರೋ ಆ ಒಂದು ಇದಿದೆಯಲ್ಲ, ಅದಕ್ಕೆ ಯಾರೂ ಟಚ್ ಮಾಡಿಲ್ಲ ಅಂದರೆ ಹೆಂಗೆ? ಆ ಕೆಲಸ ನಾನು ಮಾಡ್ತೀನಿ ಅನ್ಸುತ್ತೆ ಅಷ್ಟೇ.
ಓಕೆ.
ಅದು ನನಗೆ ನಾನು ಮಾಡ್ಕೊತಿರೋದು.
ಹ್ಮ್ ಹ್ಮ್
I don't want to carried away with this emotions.
Hmm
Yes, emotion ಖುಷಿ ಕೊಡುತ್ತೆ, ಎಮೋಷನ್ ಮಜಾ ಕೊಡುತ್ತೆ, ಅಷ್ಟೇ ನಿಮಗೆ ಕಾನ್ಸಿಕ್ವೆನ್ಸಸ್ಸು ಇರುತ್ತೆ.
ಇರುತ್ತೆ, ಹೌದು.
ನೀವು ಫುಲ್ ಎಂಜಾಯ್ ಮಾಡಿ ಪಾರ್ಟಿ ಮಾಡಿ ಏಯ್ ಅಂದರೆ ಅದಕ್ಕೆ ಅಷ್ಟೇ ಇದಾಗಿ ತಲೆ ಹಿಡ್ಕೊಂಡು ಮಾರನೇ ದಿನ ಇದಾಗಿ ಅಯ್ಯೋ ಯಾಕಪ್ಪ ಮಾಡಿದೆ ಅಂತ.
Hangover,
ಸೊ ಬ್ಯಾಲೆನ್ಸ್ ಇದೆಯಲ್ಲ, ಮಾಡಬಾರ್ದು ಅಂತ ಹೇಳ್ತಿಲ್ಲ, ಬ್ಯಾಲೆನ್ಸ್ ಮಾಡೋದಿದೆಯಲ್ಲ.
balance,
ಸೊ ಆ ಬ್ಯಾಲೆನ್ಸ್ ಮಾಡೋಕೆ ಒಂದು ವಿಚಾರ ಇದೆಯಲ್ಲ, ಅದು ಹೇಳ್ತಾನೆ ಇರುತ್ತೆ. ನಿಮ್ಮ ಮನಸ್ಸು ಎಲ್ಲೆಲ್ಲೋ ಕರೆದ್ರು ಒಂದು ಹೇಳುತ್ತೆ ಬೇಡ ಅಂತ, ಅದಕ್ಕೆ ನಾವು ಮರ್ಯಾದೆನೇ ಕೊಡಲ್ಲ.
ಒಂದು conscious,
ಅದು ಹೇಳ್ತಾ ಇರುತ್ತೆ, ಏಯ್ ಸ್ವಲ್ಪ ಇರೋ, ಹಾಂ ಅದಕ್ಕೆ ನಾವು ಫೀಡ್ ಮಾಡಬೇಕಲ್ವಾ.
hold on hold on yes
so ಇದು ಒಳಗಡೆ ನಾನು ಹೇಳ್ತಿರೋದು ಪರ್ಸ್ನಲ್ ಆಗಿ. ನೀವು ಅದಕ್ಕೆ ಹೇಳಿದ ಈ ಸಿನಿಮಾ ನೀವು ಪರ್ಸ್ನಲ್ ಆಗಿ ತೊಗೊಂಡ್ರೆ it is a personal film, pure personal cinema.
it's a personal film. Okay
ನೀವು ದೇಶ ಅಂತ ತೊಗೊಂಡ್ರೆ ಪ್ಯೂರ್ ದೇಶ, ಇಂಟರ್ನ್ಯಾಷನಲ್ ತೊಗೊಂಡ್ರೆ ಪ್ಯೂರ್ ಇಂಟರ್ನ್ಯಾಷನಲ್, ಅದರ್ವೈಸ್ ಸಬ್ಜೆಕ್ಟ್ ಅಂತ ತೊಗೊಂಡ್ರೆ pure subject, so commercial ಅಂತ ತೊಗೊಂಡ್ರೆ ಫುಲ್ ಕಮರ್ಷಿಯಲ್.
hmm hmm hmm.
ಸಿ ಅದೇ ಹೇಳಿದ ಫ್ರೂಟ್ ಸ್ಯಾಲಿಡ್ ಅಂತ.